ಬಡತನದಲ್ಲಿ ಹುಟ್ಟಿದ ಕನಸುಗಳು ದೊಡ್ಡದಾಗಿರ್ತವೆ. ಅವರ ಕನಸುಗಳಿಗೆ ಹೊರಗಿನ ಬೆಂಬಲ ಕಡಿಮೆ ಸಿಗಬಹುದು, ಆದ್ರೆ ಒಳಗಿನ ಛಲ ಜಾಸ್ತಿ ಇರುತ್ತೆ. ಹಾರಲು ಹೇಗೆ ಅನ್ನೋದು ಗೊತ್ತಿರದೇ ಇದ್ರೂ ಅವರ ಆಕಾಶವನ್ನೇ ಗುರಿಯನ್ನಾಗಿ ಮಾಡಿಕೊಂಡಿರ್ತಾರೆ. ಬಡತನ ಅವರನ್ನು ತಡೆಯೋದಿಲ್ಲ, ಬದಲಿಗೆ ಜೀವನದ ಪಾಠ ಕಲಿಸುತ್ತೆ. ಹಸಿವಿದ್ದರೂ ಕನಸುಗಳ ಬೆನ್ನು ಹತ್ತೋದು ಬಿಡೋದಿಲ್ಲ. ಹೊಸ ಬಟ್ಟೆ ಇಲ್ದಿದ್ರೂ ಹೊಸ ಭವಿಷ್ಯ ಕಟ್ಟೋಕೆ ಹಿಂಜರಿಯೋದಿಲ್ಲ. ಚಪ್ಪಲಿ ಹಳೆಯದಾದ್ರೂ ಜೀವನದ ಪಯಣ ಅರ್ಧಕ್ಕೆ ನಿಲ್ಸೋದಿಲ್ಲ. ಇದು ಸರಳವಾಗಿ ಬದುಕೋ ಜನ ತೋರಿಸುವ ನಿಜವಾದ ಧೈರ್ಯ. ಬಡತನದಲ್ಲಿ ಬೆಳೆದವರು ಹಣವಿಲ್ಲವೆಂಬ ದುಃಖದಲ್ಲಿ ಎಂದಿಗೂ ಬದುಕೋದಿಲ್ಲ. ಅವರು ತಮ್ಮ ಕನಸು ನನಸಾಗಲಿ ಎಂಬ ಹಂಬಲದಲ್ಲಿ ಬದುಕ್ತಾರೆ. ಅವರು ತಮ್ಮ ತೊಂದರೆ ಹೇಳ್ಕೊಳ್ಳೋದಿಲ್ಲ, ಆದರೆ ಹಗಲಿರುಳು ಕಷ್ಟಪಟ್ಟು ದುಡಿತಾರೆ. ಅವರ ಕನಸುಗಳಿಗೆ ಜಗತ್ತು ಬೆಂಬಲ ನೀಡದೇ ಇರೋದೇ ಅವರ ಶಕ್ತಿ. ಅವರು ಯಾರ ಸಹಾಯವಿಲ್ಲದೆ ಬೆಳೆಯುವ ಎಲೆಗಳಂತೆ. ಸೂರ್ಯನ ಬೆಳಕು ಬೀಳದ ಜಾಗವನ್ನು ಹಸಿರುಗೊಳಿಸುವ ಶಕ್ತಿ ಅವರಲ್ಲಿದೆ. ತಾಳ್ಮೆ, ಶ್ರಮ, ನಂಬಿಕೆ ಅವರ ಜೀವನದ ನಿಜವಾದ ಬೆಳಕು. ಬಡತನದ ಮಧ್ಯೆ ಹುಟ್ಟಿದ ಕನಸು ಒಂದು ದಿನ ಬೆಳಕಿಗೆ ಬರುತ್ತೆ. ಅದು ಅರಮನೆಯ ಕನಸಾಗಿರಬಹುದು ಅಥವಾ ತಾಯಿಗೆ ಹೊಸ ಚಪ್ಪಲಿ ಕೊಡಿಸುವ ಸಾಮಾನ್ಯ ಇಚ್ಛೆ ಆಗಿರಬಹುದು. ಆ ಕನಸು ಚಿಕ್ಕದಾಗಿರಬಹುದು, ಆದ್ರೆ ಆ ಕನಸಿನೊಳಗೆ ಒಂದು ದಿಟ್ಟ ಮನಸ್ಸು ಅಡಗಿರುತ್ತೆ. ಬಡತನ ಅಂದರೆ ಕೇವಲ ಒಂದು ಪರಿಸ್ಥಿತಿ, ಆದರೆ ಕನಸು ಕಾಣುವ ಶಕ್ತಿಯನ್ನ ಯಾರೂ ತಡೆಯೋದಕ್ಕೆ ಸಾಧ್ಯವಿಲ್ಲ. ಬಡತನದಲ್ಲಿ ಹುಟ್ಟಿದವರ ಕನಸು ನನಸಾದರೆ ಅದು ಹಲವರ ಬದುಕಿಗೆ ಬೆಳಕಾಗಬಹುದು.